ತ್ರಿಮೂರ್ತಿಗಳ ಮೇಲೆ ದೇವಿಯ ಪಾದ ಧೂಳಿನ ಪ್ರಭಾವ. ಈ ಶ್ಲೋಕವು ಆದಿ ಶಂಕರಾಚಾರ್ಯರ ಸೌಂದರ್ಯ ಲಹರಿಯ ಎರಡನೆಯ ಶ್ಲೋಕವಾಗಿದೆ. ದೇವಿ ಪಾದ ಧೂಳಿಯ ಮಹಿಮೆಯನ್ನು ಇದು ಶ್ಲಾಘಿಸುತ್ತದೆ. ತನೀಯಾಂಸಂ ಪಾಂಸುಂ ತವ ಚರಣ ಪಂಕೇರುಹಭವಂ ವಿರಿಂಚಿ ಸಂಚಿನ್ವನ್ ವಿರಚಯತಿ ಲೋಕಾನವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುಬ್ಧ್ಯೈನಂ ಭಜತಿ ಭಸಿತೋ ಧೂಲನ ವಿಧಿಂ. ಈ ಶ್ಲೋಕದ ಪದಗಳ ಅರ್ಥವನ್ನು ತಿಳ್ಕೊಂಡು ಅದಾದ ನಂತರ ಪೂರ್ತಿ ಅರ್ಥವನ್ನ ತಿಳಿದುಕೊಳ್ಳೋಣ. ಹೇ ಭಗವತಿಯೇ, ವಿರಿಂಚಿಹಿ ಬ್ರಹ್ಮನು, ತವ ನಿನ್ನ, ಚರಣಪಂಕೇರುಹಭವಂ ಪಾದಪದ್ಮಗಳಲ್ಲಿರುವ, ತನೀಯಾಂಸಂ ಅತ್ಯಂತ ಸೂಕ್ಷ್ಮವಾದ, ಪಾಂಸುಂ ಧೂಳಿಕಣವನ್ನು, ಸಂಚಿನ್ವನ್ ಶೇಖರಿಸುತ್ತಾ, ಲೋಕಾನ್ ಚತುರ್ದಶ ಲೋಕಗಳನ್ನು, ಅವಿಕಲಂ ಪರಸ್ಪರ ಸೇರದಂತೆ, ವಿರಚಯತಿ ಸೃಷ್ಟಿ ಮಾಡುತ್ತಾನೆ, ಶೌರಿಹಿ ವಿಷ್ಣುವು, ಏನಂ ಈ ಧೂಳಿಕಣವನ್ನು, ಶಿರಸಾಂ ಸಹಸ್ರೇಣ ತನ್ನ ಸಾವಿರಾರು ತಲೆಗಳಿಂದ, ಕಥಮಪಿ ಬಹಳಷ್ಟು ಕಷ್ಟಪಟ್ಟು, ವಹತಿ ಹೊರುತ್ತಾನೆ, ಹರಹ ಹರನು, ಏನಂ ಈ ಧೂಳಿಕಣವನ್ನೇ, ಸಂಕ್ಷುಭ್ಯ ಪುಡಿ ಮಾಡಿ, ಭಸಿತೋದ್ಧೂಲನ ವಿಧಿಂ ಭಸ್ಮಲೇಪನ ಕಾರ್ಯವನ್ನು, ಭಜತಿ ಮಾಡಿಕೊಳ್ಳುತ್ತಾನೆ. ಶ್ಲೋಕದ ತಾತ್ಪರ್ಯ ಹೀಗಿದೆ. ಹೇ ಜಗನ್ಮಾತೆ, ನಿನ್ನ ಮಹಿಮೆಯನ್ನು ಏನೆಂದು ಹೇಳಲಿ? ನಿನ್ನ ಪಾದ ಪಂಕೇರುಹಗಳಲ್ಲಿರುವ ಸಣ್ಣ ಸಣ್ಣ ಧೂಳಿಕಣವನ್ನು ಶೇಖರಿಸಿ ಉಂಡೆ ಮಾಡುತ್ತಾ ಬ್ರಹ್ಮನು ಈ ಪ್ರಪಂಚವೆಂಬ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುತ್ತಾನೆ. ಪ್ರಪಂಚಾಕಾರದ ಇದೇ ಧೂಳಿಕಣವನ್ನು ವಿಷ್ಣುವು ಶೇಷರೂಪದಿಂದ ತನ್ನ ಸಾವಿರಾರು ಎಡೆಗಳಲ್ಲಿ ಕಷ್ಟಪಟ್ಟು ಹೊತ್ತಿರುತ್ತಾನೆ. ಹರನು ಪ್ರಪಂಚ ರೂಪದ ಈ ಧೂಳಿಕಣವನ್ನೇ ಪುಡಿ ಮಾಡಿ ಭಸ್ಮವನ್ನಾಗಿ ಮಾಡಿಕೊಂಡು ತನ್ನ ಮೈಗೆಲ್ಲ ಹಚ್ಚಿಕೊಳ್ಳುತ್ತಾನೆ. ಈ ಶ್ಲೋಕಕ್ಕೆ ಮಂತ್ರ ಹ್ರೀಂ, ಜಪ 108 ಬಾರಿ. ಶ್ಲೋಕ ಪಠನೆಯ ಫಲ ಸರ್ವಲೋಕ ವಶೀಕರಣ ಮತ್ತು ಪ್ರಕೃತಿಯ ಜಯ.
ನೈವೇದ್ಯ ಹಾಲಿನಿಂದ ತಯಾರಿಸಿದ ಪಾಯಸ ಮತ್ತು ತೆಂಗಿನಕಾಯಿ ಹಣ್ಣುಗಳನ್ನು ಅರ್ಪಿಸಬಹುದು.